ನೀಲ್ಪಲ್ ನೀಲ್ಕ ಕಪ್ಪಲ್ ಗುದ್ದಿ ಅವರಿಗೆ ಅಂತ ಹೇಳ್ರಿ ಬರೋಬ್ಲಕಪ್ಪಲ್ ಗುದ್ದಿ ಅವ್ರಿಗೆ ವಿಶ್ವಾಸ ವೈದ್ಯ ಅವ್ರಿಗೆ ಸಹೋದರಿ ಸೋದರಿಗೆ ನೀಲಕಂಠ ಅವ್ರಿಗೆ

अरे बुरा बारी है। तेरे क्या क्या साक्षी? तेरा नहीं क्या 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 क्� ಶಿವ <laughs> <laughs> ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ ಈಗ ಸಿ ಬ್ಯಾಂಕಿನ ಚುನಾವಣೆಗೆ ನಾಮಪತ್ರಗಳನ್ನು ಸಲ್ಲಿಸುವಂತಹ ಪ್ರಕ್ರಿಯೆ ಮುಕ್ತಾಯವಾಗಿದೆ ಬಹುಶಃ ಎರಗಟ್ಟಿಯಿಂದ ಸ್ಪರ್ಧೆ ಮಾಡಿದಂತಹ ನಮ್ಮ ಸೌದತ್ತಿಯ ಶಾಸಕರಾಗಿರುವಂತಹ ವಿಶ್ವಾಸ ವೈದ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅದು ಅವಿರೋಧ ಆಯ್ಕೆ ಏನಂತಂದ್ರೆ ಎರಗಡ್ ಎರಗಟ್ಟಿ ತಾಲೂಕಿನಿಂದ ಏಕೈಕ ಅಭ್ಯರ್ಥಿಯಾಗಿ ಅವರು ವಿಶ್ವಾಸ ವೈದ್ಯ ಅವರು ನಾಮಪತ್ರ ಸಲ್ಲಿಸಿದ್ದಾರೆ ಹೀಗಾಗಿ ಕೆಲವು ಕಡೆ ಏಕೈಕ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿರುವಂತಹ ಒಂದು ಇದೆ ಮೂಡಲಗಿ ತಾಲೂಕಿನಿಂದೆಲ್ಲವೂ ಕೂಡ ನೀಲಕಂಠ ಕಪ್ಪಲ್ಗುದ್ದಿಯವರು ಏಕೈಕ ಅಭ್ಯರ್ಥಿ ನಾಮಪತ್ರ ಸಲ್ಲಿಸುವಂಥ ಸಲ್ಲಿಸಿದಂಥ ಏಕೈಕ ಅಭ್ಯರ್ಥಿ ಹೀಗಾಗಿ ಅವರು ಕೂಡ ಮುಡಲಗಿ ತಾಲೂಕಿನಿಂದ ನೀಲಕಂಠ ಕಪ್ಪಲ್ ಗುದ್ದಿ ಅವರು ಮತ್ತು ಎರಗಟ್ಟೆಯಿಂದ ವಿಶ್ವಾಸ ವೈದ್ಯ ಅವರು ಈಗ ಅವಿರೋಧವಾಗಿ ಡಿಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ನೀಲಕಂಠ ನೀಲಕಂಠ ಕಪ್ಪಲ್ಗುದ್ದಿ ಅವರು ಹ್ಯಾಟ್ರಿಕ್ ಮೂರನೇ ಬಾರಿಗೆ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದ್ದಾರೆ அபிருக்காக அபிருனா ಈಗ ಯರಗಟ್ಟಿಯಿಂದ ಯರಗಟ್ಟಿ ತಾಲೂಕಿನಿಂದ ಶಾಸಕರಿದ್ದಂಥ ವಿಶ್ವಾಸ ವೈದ್ಯ ಅವರು ನಾಮಪತ್ರವನ್ನು ಏಕಮೇವ ಅಂದರೆ ಏಕೈಕ ಅಭ್ಯರ್ಥಿಗಾಗಿ ನಾಮಪತ್ರವನ್ನು ಸಲ್ಲಿಸಿದ್ರಿಂದ ಅವರು ಈಗ ಆ ಆಯ್ಕೆಯಾಗಿದ್ದಾರೆ ಈಗ ಅವರ ಅಭಿಮಾನಿಗಳು ಇಲ್ಲಿ ಸಿ ಬ್ಯಾಂಕ್ ಎದುರುಗಡೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ ಅದರ ಜೊತೆಗೆ ಮುಡುಲ್ಗಿ ತಾಲೂಕಿನಿಂದ ನೀಲಕಂಠ ಕಪ್ಪಲ್ಗುದ್ದಿಯವರು ಮೂರನೇ ಬಾರಿಗೆ ಸತತವಾಗಿ ಮೂರನೇ ಬಾರಿಗೆ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗುವುದರ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡಿದ್ದಾರೆ ಇನ್ನು ಮತ್ತು ಯಾವ ಯಾವ ತಾಲೂಕುಗಳಲ್ಲಿ ಏಕೈಕ ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿದ್ದಾರೆ ಮತ್ತೆ ಯಾವ್ಯಾವ ತಾಲೂಕುಗಳಲ್ಲಿ ತಾಲೂಕುಗಳಲ್ಲಿ ಆ ವಿರೋಧ ಆಯ್ಕೆಯಾಗಿದೆ ಡಿ ಸಿ ಬ್ಯಾಂಕಿಗೆ ಅನ್ನೋದನ್ನು ಇನ್ನು ಕೆಲವೇ ಕ್ಷಣಗಳಲ್ಲಿ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಚುನಾವಣಾ ಅಧಿಕಾರಿಗಳು ಇಡೀ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಸಮಗ್ರವಾದಂಥ ಮಾಹಿತಿಯನ್ನು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಹೀಗಾಗಿ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಸಮಯಕ್ಕೆ ಸರಿಯಾಗಿ ಬೆಳಗಾವಿ ಜಿಲ್ಲೆಯ ಹದಿನೈದು ತಾಲೂಕುಗಳ ಎಲ್ಲ ಯಾವ್ಯಾವ ತಾಲೂಕಿನಿಂದ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ ಯಾವ್ಯಾವ ತಾಲೂಕಿನಲ್ಲಿ ಸಿಂಗಲ್ ಕ್ಯಾಂಡಿಡೇಟ್ ಅಂದರೆ ಏಕೈಕ ಅಭ್ಯರ್ಥಿ ಆಗಿದ್ದಾರೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅನ್ನೋದನ್ನು ಸಮಗ್ರವಾದಂಥ ಮಾಹಿತಿಯನ್ನ ಸಮಗ್ರವಾದಂತಹ ಚಿತ್ರಣವನ್ನು ಬೆಳಗಾವಿ ಸುದ್ದಿ ಡಾಟ್ ಕಾಮ್ ನಿಗಿಸುವಂತಹ ಕಾರ್ಯವನ್ನು ಮಾಡ್ತಾರೆ इलेन न

ನಾಲ್ಕು ಮೂವತ್ತು ಗಂಟೆಗೆ ಅಂದ್ರೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಚುನಾವಣಾಧಿಕಾರಿಗಳು ಇಡೀ ಬೆಳಗಾವಿ ಜಿಲ್ಲೆಯ ಅಂದ್ರೆ ಸಿ ಬ್ಯಾಂಕಿನ ಚುನಾವಣೆಗೆ ಬೆಳಗಾವಿ ಜಿಲ್ಲೆಯ ಹದಿನೈದು ತಾಲೂಕುಗಳಿಂದ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ ಯಾವ್ಯಾವ ತಾಲೂಕುಗಳಿಂದ ಏಕೈಕ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ ಮತ್ತೆ ಬೇರೆ ತಾಲೂಕುಗಳಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ ಸಮಗ್ರವಾದಂತಹ ಮಾಹಿತಿಯನ್ನು ಸಮರ್ಪಣೆ ಮಾಡ್ತೀರಿ ಈಗೆಲ್ಲವನ್ನು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಎಲ್ಲ ಪಿ ಕೆ ಪಿ ಸೊಸೈಟಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಕಾರ್ಯದರ್ಶಿಗಳು ಸಮಸ್ತರನ್ನು ಸಲು ಕೆಲ ಮಹಾ ಜನತೆಗೆ ಅರ್ಪಿಸ್ತೇನೆ ನಾಯಕರು ನಮ್ಮ ಅದರ ವಿಶೇಷವಾಗಿ ನಮ್ಮ ಸತೀಶಣ್ಣ ಜಾರಕಿಹೊಳರ ಆಶೀರ್ವಾದದಿಂದ ಬಾಲಚಂದ್ರ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ ಇವತ್ತು ನನ್ನ ನನ್ನ ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಇವತ್ತು ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿರುವಂಥ ಆರು ಜನ ಏನಿದೆಯೋ ಅದು ನಮ್ಮ ಜಾರಕಿಹೊಳಿ ಪೆನ್ನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಶುರುವಾಗಿದೆ ಅತಿ ಶೀಘ್ರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು ಹದಿಮೂರು ಸ್ಥಾನಗಳನ್ನ ಗಳಿಸಿ ಅದು ಬಹುಮತದಿಂದ ಬ್ರಿಟಿ ಬ್ಯಾಂಕ್ ಆಯ್ಕೆ ಆಗಲಿ ನನ್ನ ವಿಜಯವನ್ನ ನಮ್ಮ ಜಾರಕಿಹಳಿ ಕುಟುಂಬದ ಇಡೀ ಪರಿವಾರಕ್ಕೆ ಅರ್ಪಣೆ ಮಾಡ್ತೀನಿ ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ ಇನ್ನು ಏನು ಹೆಚ್ಚಿನ ಪ್ರಮಾಣದಾಗಿದ್ದರು ನಮ್ದು ಬಹುಮತ ಆಕತಿ ಅಧ್ಯಕ್ಷ ಉಪಾಧ್ಯಕ್ಷರ ನಮ್ಮ ಕಡೆಯ ಹಾಕೋರು ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡಕ್ಕೆ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು ಟ್ಯಾಕ್ಟರ್ ಇರ್ಬೋದು ಇನ್ನಿತರ ಯಾವ ಸೌಲಭ್ಯವನ್ನು ರೈತರಿಗೆ ಮುಟ್ಸೋಕತಿ ಆ ಸೌಲಭ್ಯವನ್ನು ಮುಟ್ಸ್ಕೋತೀನಿ ಸಲ ನಂದು ಮೂರನೇ ಬಾರಿ

ನೀಲಕಾಂತ ಕಪ್ಪಲ್ ಅವ್ರಿಗೆ ಅಂತ ಹೇಳ್ರಿ ಬರೋಬ್ಬ ಹ ನೀಲಕಾಂತ್ ಕಪ್ಪಲ್ ಬುದ್ಧಿ ಅವ್ರಿಗೆ ವಿಶ್ವಾಸ ವೈದ್ಯ ಅವ್ರಿಗೆ

এই চিম বাৰু ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ ಈಗ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ನಾಮಪತ್ರಗಳನ್ನು ಸಲ್ಲಿಸುವಂಥ ಪ್ರಕ್ರಿಯೆ ಮುಕ್ತಾಯವಾಗಿದೆ ಬಹುಶಃ ಎರಗಟ್ಟಿಯಿಂದ ಸ್ಪರ್ಧೆ ಮಾಡಿದಂತಹ ನಮ್ಮ ಸೌದತ್ತಿಯ ಶಾಸಕರಾಗಿರುವಂಥ ವಿಶ್ವಾಸ ವೈದ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅದು ಆ ವಿರೋಧ ಆಯ್ಕೆ ಏನಂತಂದರೆ ಎರಗಡ್ ಎರಗಟ್ಟಿ ತಾಲೂಕಿನಿಂದ ಏಕೈಕ ಅಭ್ಯರ್ಥಿಯಾಗಿ ಅವರು ವಿಶ್ವಾಸ ವೈದ್ಯ ಅವರು ನಾಮಪತ್ರ ಸಲ್ಲಿಸಿದ್ದಾರೆ ಹೀಗಾಗಿ ಕೆಲವು ಕಡೆ ಏಕೈಕ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿರುವಂತಹ ಒಂದು ಮೂಡಲಗಿ ತಾಲೂಕಿನಿಂದಲೂ ಕೂಡ ನೀಲಕಂಠ ಕಪ್ಪಲ್ಗುದ್ದಿ ಅವರು ಏಕೈಕ ಅಭ್ಯರ್ಥಿ ನಾಮಪತ್ರ ಸಲ್ಲಿಸುವಂಥ ಸಲ್ಲಿಸಿದಂಥ ಏಕೈಕ ಅಭ್ಯರ್ಥಿ ಹೀಗಾಗಿ ಅವರು ಕೂಡ ಮುಡಲಗಿ ತಾಲೂಕಿನಿಂದ ನೀಲಕಂಠ ಕಪ್ಪಲ್ ಅವರು ಮತ್ತು ಎರಗಟ್ಟೆಯಿಂದ ವಿಶ್ವಾಸ ವೈದ್ಯ ಅವರು ಈಗ ಅವಿರೋಧವಾಗಿ ಡಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ನೀಲಕಂಠ ನೀಲಕಂಠ ಕಪ್ಪಲ್ಗುದ್ದಿ ಅವರು ಹ್ಯಾಟ್ರಿಕ್ ಮೂರನೇ ಬಾರಿಗೆ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ ಹಾಕೋದ್ರ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದ್ದಾರೆ அபிச்சிசனாக அபிச்சி அருகே சனா ಈಗ ಯರಗಟ್ಟಿಯಿಂದ ಯರಗಟ್ಟಿ ತಾಲೂಕಿನಿಂದ ಶಾಸಕರಿದ್ದಂತ ವಿಶ್ವಾಸ ವೈದ್ಯ ಅವರು ನಾಮಪತ್ರವನ್ನ ಏಕಮೇವ ಅಂದ್ರೆ ಏಕೈಕ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ರಿಂದ ಅವರು ಈಗ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಈಗ ಅವರ ಅಭಿಮಾನಿಗಳು ಇಲ್ಲಿ ಸಿ ಬ್ಯಾಂಕ್ ಎದುರುಗಡೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ ಅದ್ರ ಜೊತೆಗೆ ಮುಡುಲ್ಗಿ ತಾಲೂಕಿನಿಂದ ನೀಲಕಂಠ ಕಪ್ಪಲ್ ಅವರು ಮೂರನೇ ಬಾರಿಗೆ ಸತತವಾಗಿ ಮೂರನೇ ಬಾರಿಗೆ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆ ಆಗೋದ್ರ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದ್ದಾರೆ ಇನ್ನು ಮತ್ತು ಯಾವ್ಯಾವ ತಾಲೂಕುಗಳಲ್ಲಿ ಏಕೈಕ ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿದ್ದಾರೆ ಮತ್ತು ಯಾವ್ಯಾವ ತಾಲೂಕುಗಳಲ್ಲಿ ತಾಲೂಕುಗಳಲ್ಲಿ ಅವಿರೋಧ ಆಯ್ಕೆಯಾಗಿದೆ ಡಿ ಸಿ ಬ್ಯಾಂಕಿಗೆ ಅನ್ನೋದನ್ನು ಇನ್ನು ಕೆಲವೇ ಕ್ಷಣಗಳಲ್ಲಿ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಅಧಿಕಾರಿಗಳು ಇಡೀ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಸಮಗ್ರವಾದಂಥ ಮಾಹಿತಿಯನ್ನು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಹೀಗಾಗಿ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಸಮಯಕ್ಕೆ ಸರಿಯಾಗಿ ಬೆಳಗಾವಿ ಜಿಲ್ಲೆಯ ಹದಿನೈದು ತಾಲೂಕುಗಳ ಎಲ್ಲ ಯಾವ್ಯಾವ ತಾಲೂಕಿನಿಂದ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ ಯಾವ್ಯಾವ ತಾಲೂಕಿನಲ್ಲಿ ಸಿಂಗಲ್ ಕ್ಯಾಂಡಿಡೇಟ್ ಅಂದರೆ ಏಕೈಕ ಅಭ್ಯರ್ಥಿ ಆಗಿದ್ದಾರೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅನ್ನೋದನ್ನು ಸಮಗ್ರವಾದಂಥ ಮಾಹಿತಿಯನ್ನ ಸಮಗ್ರವಾದಂತಹ ಚಿತ್ರಣವನ್ನು ಬೆಳಗಾವಿ ಸುದ್ದಿ ಡಾಟ್ ನಿಮಗೆ ಮುಂದಿಸುವಂತಹ ಕಾರ್ಯವನ್ನು ಮಾಡ್ತದೆ

બર બર ફોટો હા